ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಈವ್ನಿಂಗ್ ಟೈಮಲ್ಲಿ ಏನಪ್ಪ ಮಾಡಿಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ರೆ ಈ snack ಮಾಡಿಕೊಡಿ. ಮಾಡೋದು ತುಂಬ ಈಸಿ, ಹಾಗೆಯೇ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. Welcome to my channel Tara on point. ಮೊದಲಿಗೆ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಎರಡು ಟೀ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಅದಕ್ಕಾದ ನಂತರ ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಹಾಗೇನೇ ಸ್ವಲ್ಪ ಹಸಿ ಬಟಾಣಿ ಹಾಕಿಬಿಟ್ಟು ಅದನ್ನು ಎಣ್ಣೆನಲ್ಲೇ ಬಾಡಿಸ್ಕೋಬೇಕು. ನಂತರ ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಕ್ಯಾಪ್ಸಿಕಮ್, ನೀವು ಬೀನ್ಸ್ ಅಥವಾ ಕ್ಯಾರೆಟ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಅದು ಸ್ವಲ್ಪ ಬೆಂದ ನಂತರ ಅದಕ್ಕೆ ಧನಿಯಾ ಪುಡಿ ಒಂದು ಅರ್ಧ ಟೀ ಸ್ಪೂನು, ಕಾಲು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ, ಹಾಗೆಯೇ ಸ್ವಲ್ಪ ಕಸೂರಿ ಮೇಥಿ, ಇದಿಷ್ಟು ಹಾಕಿಬಿಟ್ಟು ಸ್ವಲ್ಪ ಎಣ್ಣೆನಲ್ಲಿ ಬಾಡಿಸ್ಕೊಳ್ಳಿ. ನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಪನ್ನೀರ್ ಆ್ಯಡ್ ಮಾಡಿ ಅದನ್ನು ಮಸಾಲೆ ಜೊತೆಗೆ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮತ್ತೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ಳಿ. ನಾನಿಲ್ಲಿ ಮಿಲ್ಕ್ ಬ್ರೆಡ್ ತೊಗೊಂಡಿದ್ದೀನಿ. ಅದ್ರದ್ದು ಎಡ್ಜಸ್ ಎಲ್ಲ ಕಟ್ ಮಾಡೋಣ. ಆ ಎಡ್ಜಸ್ಸನ್ನು ಬಿಸಾಕೋದಕ್ಕೆ ಹೋಗಬೇಡಿ, ಯಾಕೆಂದರೆ ಇದನ್ನು ಸಹ ಯೂಸ್ ಮಾಡ್ತೀವಿ. ಹಾಗಾಗಿ ನೋಡಿ, ಎಡ್ಜಸ್ ಎಲ್ಲ ಕಟ್ ಮಾಡಿದ್ಮೇಲೆ ಈ ರೀತಿ ಆಗುತ್ತೆ. ಈಗ ಆ ಏನು ಎಡ್ಜಸ್ ಕಟ್ ಮಾಡಿರ್ತೀರಲ್ಲ ಅದನ್ನು ಮಿಕ್ಸಿನಲ್ಲಿ ಹಾಕಿ ಈ ಥರ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಈಗ ಒಂದು ಬೌಲಲ್ಲಿ ನೀರು ಇಟ್ಕೊಂಡು ನಾವೇನು ಕಟ್ ಮಾಡಿರ್ತೀವಲ್ಲ ಬ್ರೆಡ್ ಪೀಸ್ನ ಒಂದು ಸಲ ಅದ್ದಿ ತೆಗೀರಿ, ತುಂಬ ಹೊತ್ತು ಬಿಡಬೇಡಿ ನೀರೊಳಗಡೆ. ನಂತರ ಅದನ್ನು ಪ್ರೆಸ್ ಮಾಡಿ ಅದರೊಳಗಿರೋಂಥ ನೀರನ್ನು ತೆಗಿಬೇಕು. ನೋಡಿ ಈ ರೀತಿ. ಈಗ ನಾವೇನು ಸ್ಟಫಿಂಗ್ ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಇದ್ರ ಮಧ್ಯದಲ್ಲಿ ಹಾಕಿಬಿಟ್ಟು ಅದು ಸುತ್ತಲೂ ಕ್ಲೋಸ್ ಮಾಡಿ. ಬ್ರೆಡ್ ನೀರಲ್ಲಿ ಅದ್ದುತ್ತಿದ್ದ ಹಾಗೇನೆ ಅದು ಒಂದು ರೀತಿ ಹಿಟ್ಟಿನ ರೀತಿ ಆಗಿರುತ್ತೆ. ಹಾಗಾಗಿ ನಿಮಗೆ ಕ್ಲೋಸ್ ಮಾಡಿದ್ರೆ ಕಷ್ಟ ಏನಾಗೋದಿಲ್ಲ. ಒಂದು ಸಲ ಗಟ್ಟಿ ಪ್ರೆಸ್ ಮಾಡಿದ್ರೆ ಅದೆಲ್ಲ ನೀಟಾಗಿ ಕ್ಲೋಸ್ ಆಗುತ್ತೆ. ನೋಡಿ ಈ ರೀತಿ ಒಂದ್ಸಲ ಈ ರೀತಿ ಕರೆಕ್ಟಾಗಿ ಕ್ಲೋಸ್ ಮಾಡಿ ಅದು ಕರೆಕ್ಟಾಗಿ ಶೇಪ್ ಮಾಡ್ಕೊಳ್ಳಿ. ನಂತರ ಅದನ್ನು ನಾವೇನು ಬ್ರೆಡ್ ಕ್ರಮ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದರೊಳಗಡೆ ಅದನ್ನು ಹೊರಳಿಸ್ಬಿಟ್ಟು ಮತ್ತೆ ಒಂದ್ಸಲ ಕೈಯಲ್ಲಿ ಗಟ್ಟಿಯಾಗಿ ಪ್ರೆಸ್ ಮಾಡಿ. ಆವಾಗ ಏನಾಗುತ್ತೆ ಅಂದರೆ ಬ್ರೆಡ್ ಒಳಗಡೆ ಇರೋಂಥ ನೀರನ್ನೆಲ್ಲ ಇದು ಹೀರ್ಕೊಳ್ಳುತ್ತೆ.
ಈ ರೀತಿ ಪ್ರೆಸ್ ಮಾಡಾದಮೇಲೆ ಮತ್ತೆ ಇನ್ನೊಂದು ಕೋಟಿಂಗ್ ಮಾಡಿ ಅದನ್ನು ಬ್ರೆಡ್ ಕ್ರಮ್ಸನ್ನು. ಆದರೆ ಎರಡನೇ ಸಲ ಮಾಡ್ಬೇಕಾದ್ರೆ ಗಟ್ಟಿಯಾಗಿ ಪ್ರೆಸ್ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಎಲ್ಲ ಬ್ರೆಡ್ಡನ್ನು ರೆಡಿ ಮಾಡಿ ಇಟ್ಕೊಂಡು ನಂತರ ಅದನ್ನು ಎಣ್ಣೆ ಸ್ವಲ್ಪನೇ ಹಾಕಿ ಶಾಲೋ ಫ್ರೈ ಮಾಡಿ, ಡೀಪ್ ಫ್ರೈ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಇದರಲ್ಲಿ ಒಳಗಡೆ ಸ್ಟಫಿಂಗ್ ಆಲ್ರೆಡಿ ಬೆಂದಿರುತ್ತೆ, ಹಾಗೆಯೇ ಮೇಲೆ ನಾವೇನು ಕೋಟಿಂಗ್ ಮಾಡಿದೀವಲ್ಲ ಆ ಬ್ರೆಡ್ಡು ಸಹ ಬೇಕಾಗಿರುತ್ತೆ. ನಮಗೆ ಇಲ್ಲಿ ಬೇಕಾಗೋದೇನೆಂದರೆ ಅದು ಅದ್ರದ್ದು ಹೊರಗಡೆ ಇರೋಂಥದ್ದು ಏನಿದೆ, ಔಟರ್ ಸೈಡ್ ಏನಿರುತ್ತಲ್ಲ ಅದನ್ನು ನಾವು ಕ್ರಿಸ್ಪಿ ಮಾಡಬೇಕಷ್ಟೇನೆ. ಅದು ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡಿ. ನೋಡಿ, ಈ ರೀತಿ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ. ಇದು ಒಂದು ರೀತಿ ಪ್ಯಾಟಿ ಥರ ಆಗುತ್ತೆ. ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ಹಿಡ್ದಿರೋ ಅಂಥ ಸ್ಟಫಿಂಗ್ ಇದೆ ಅಂತೇಳಿ. ಇದನ್ನು ಮಯೋನೀಸ್ ಜೊತೆಗೂ ಅಥವಾ ಕೆಚಪ್ ಜೊತೆಗೂ ಹಾಕಿ ಕೊಡ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching.